Conversion is your choice. If I am converted from Christian to, for example, Dalit, if I converted to Christianity, tomorrow I can go back also. Religion is your choice. Caste is already ಇದೆ. ನಿಮ್ಮ ಕಾಸ್ಟ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ರಿಲಿಜನ್ನ ನೀವೇನು ಹೇಳ್ತೀರಿ ಅದನ್ನ ಬರೀತಾರೆ, ಕಾಸ್ಟ್ ಏನು ಹೇಳ್ತಾರೆ ಬರ್ಕೊಂಬರ್ತಾರೆ. ನೀವೇ ಅದನ್ನ ಭಾಳ ಜನ ಜಾತಿ ಗಣತಿ ಜಾತಿ ಗಣತಿ ಹೊಂಟಿರ್ತಕ್ಕಂಥದ್ದು. ಶೈಕ್ಷಣಿಕವಾಗಿ ಹೋದಾಗ ಅದೊಂದು ಪ್ಯಾರಾಮೀಟ್ರ್, ಬಟ್ ಇನ್ನು ಯಾ- ಅರವತ್ತು ಐ- ಐವತ್ತೆಂಟು ಪ್ಯಾರಾಮೀಟರ್ ಬಿಟ್ಬಿಟ್ಟಿದ್ದಾರೆ. ನಾವು ಅದು ಮೇಲೆ ಇದೆ, ಬುಕ್ಲೆಟ್ನಲ್ಲಿ ಇದೆಯಲ್ಲ, ಸೋಷಿಯಲ್ ಎಕನಾಮಿಕಲ್ ಸರ್ವೆ ಅಂತನಿಲ್ಲ, ಸೋಷಿಯಲ್ ಎಜು ಎಜುಕೇಷನ್ ಎಕನಾಮಿಕಲ್ ಸರ್ವೆ ಅಂತಲೇ ಇದೆಯಲ್ಲ. ನೀವು ಅದು ಎಲ್ಲರೂ ಜಾತಿ ಗಣತಿ ಜಾತಿ ಗಣತಿ ಅಂತ ಹೇಳಿ, ಜಾತಿ ಕೇಂದ್ರ ಸರ್ಕಾರ ಹೇಳಿರ್ತಕ್ಕ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ. ಕೇಂದ್ರ ಸರ್ಕಾರ ರಾತ್ರೋರಾತ್ರಿ ಯಾವಾಗ ಈ ವೋಟ್ ಚೋರಿ ಪ್ರಾರಂಭ ಆಯ್ತಲ್ಲ, ವೋಟ್ ಚೋರಿ ಪ್ರಾರಂಭ ಆದಾಗ, ಈ ಪಹಲ್ಗಾಮ್ ಅಟ್ಯಾಕ್ ಆದಾಗ ರಾತ್ರಿ ರಾತ್ರಿ ಜನಕ್ಕೆ ಡೈವರ್ಷನ್ ಆಗ್ಬೇಕು ಅನ್ನೋದಕ್ಕೆ ರಾತ್ರಿ ಅವ್ರಿಗೆ ಎಚ್ಚರ ಆಗ್ಬಿಡ್ತು. ಬಂದ್ಬಿಟ್ಟು ನಾವೀಗ ಒ ಬಿ ಸಿ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರು. ಮೊದಲೆಲ್ಲ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ರು ಕೇಂದ್ರ ಸರ್ಕಾರ. ಅವ್ರು ಬಂದು ಹೇಳಿರ್ತಕ್ಕಂಥದ್ದು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು, ಒ ಬಿ ಸಿ ಜಾತಿ ಗಣತಿ ಮಾಡ್ತಾ ಹೇಳಿರ್ತಕ್ಕಂಥ ಕೇಂದ್ರ ಸರ್ಕಾರ. ಅವಾಗ ಯಾವ ಜಾತಿಗಳು ಹೊಡಿಲಿಲ್ಲ ಅವರು. ಯಾರು? ಕೇಂದ್ರ ಸರ್ಕಾರ ಆಲ್ ಓವರ್ ಇಂಡಿಯಾ ಮಾಡ್ತಿದ್ರಲ್ಲ, ಅದು ಜಾತಿ ಹೊಡ್ತಾ ಅಲ್ಲ. ನಾವಿಲ್ಲಿ ಮಾಡಿಬಿಟ್ರೆ ಜಾತಿ ಹೊಡೆತ. ಇವ್ರು ಮಾಡೋದೇನೈತೆ ಮತ್ತೆ ಇಡೀ ಪ್ರಪಂಚದಲ್ಲಿ ಈಗ? Why did they agree to do that? Should we not ask the same question to them, people are shouting against us ನಾವು? Are they not equally responsible for this? ಅವ್ರ ಟೈಮ್ನಲ್ಲಿ ಕೂಡ ಇದಾಗಿತ್ತಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ ಇಂಟ್ರೀಮ್ ರಿಪೋರ್ಟ್ ಒಪ್ಕೊಂಡಿಲ್ವಾ ಇದ್ರದ್ದು? Are they not agreed this? They agreed this ಅಲ್ವಾ? ಸುಮ್ಮನೆ ಏನೋ ಏನಂತಂದ್ರೆ ಕಾಂಗ್ರೆಸ್ ಎಲ್ಲಿರ್ತೈತೆ ಏನೋ ಒಂದು ಹುಡುಕ್ಬೇಕಲ್ಲ.